ಹುಬ್ಬಳ್ಳಿಯಲ್ಲಿ ಒಂದು ರೀತಿಯಲ್ಲಿ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಹೇಯ ಕೃತ್ಯ ನಡೆದೋಯಿತು. ಅಲ್ಲಿ ಕಾಂಗ್ರೆಸ್ಸಿನ ನಗರಸಭಾ ಸದಸ್ಯ ನಿರಂಜನ್ ಹಿರೇಮಠ ಅವರ ಮಗಳು ಕುಮಾರಿ ನೇಹ ಅವಳನ್ನು ಕಾಲೇಜಿನ ಆವರಣದೊಳಗೆ 9 ಸಾರಿ ಚಾಕು ಹಾಕಿ ಕೊಂದಿದ್ದರು. 9 ಸಾರಿ. ಕಾಂಗ್ರೆಸ್ಸಿನ ನಗರಸಭಾ ಸದಸ್ಯ, ರೂಲಿಂಗ್ ಪಾರ್ಟಿ ನಗರಸಭಾ ಸದಸ್ಯರೊಬ್ಬರ ಮಗಳು ಈ ರೀತಿ ಬರ್ಬರ ಹತ್ಯೆ ಆದಾಗ ಇಡೀ ರಾಜ್ಯದಲ್ಲಿರುವಂಥ ನಾಗರಿಕ ಸಮಾಜವೇ ನಾಚಿತ್ತು, ಅಯ್ಯೋ ದೇವರೇ ಹೀಗಾಗಬಾರ್ದಿತ್ತು ಒಬ್ಬ ಹೆಣ್ಮಗಳಿಗೆ ಅಂತೇಳಿ. ನೋವಿನ ಸಂಗತಿ ಅಂದರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದೊಂದು ವೈಯಕ್ತಿಕ ವಿಚಾರ ಅಂತ ಹೇಳಿದರು. ಗೃಹ ಮಂತ್ರಿಗಳು ಇದೊಂದು ವೈಯಕ್ತಿಕ ವಿಚಾರ, ಸಾಮಾನ್ಯ ವಿಚಾರ ಅನ್ನುವಂಥ ಪ್ರತಿಕ್ರಿಯೆ ಕೊಟ್ಟರು. ಅವಳ ತಂದೆ ನಿರಂಜನ ಇವತ್ತು ಮಾಧ್ಯಮದ ಎದುರು ಹೇಳಿದರು ಮುಖ್ಯಮಂತ್ರಿಗಳಿಗೆ, ಇದು ವೈಯಕ್ತಿಕ ವಿಚಾರ ಅಂತ ಹೇಳಿದರೆ ನನ್ನ ಮಗಳೇನಾದರೂ ಪ್ರೀತಿ ಪ್ರೇಮದಲ್ಲಿ ಭಾಗಿಯಾಗಿಲ್ಲ, ನಮಗೇನಾದರೂ ಅವರಿಗೆ ಏನಾದರೂ ವ್ಯವಹಾರಗಳಿತ್ತ, ಒಬ್ಬ ಕ್ರೌರಿ ಬಂದು ನನ್ನ ಮಗಳನ್ನು ಕೊಂದಿದ್ದಾನೆ, ರಾಜ್ಯದ ಮುಖ್ಯಮಂತ್ರಿಗಳು ನೀವು ಈ ರೀತಿ ಲಘುವಾಗಿ ಮಾತಾಡೋದು ಸರಿಯಾ ಅಂತೇಳಿ ಕಾಂಗ್ರೆಸ್ಸಿನ ನಗರಸಭಾ ಸದಸ್ಯರೊಬ್ಬರು ತಂದೆ ಸ್ಥಾನದಲ್ಲಿ ಅಂತ ಹೇಳುವುದು ಅತ್ಯಂತ ನೋವಿನ ಸಂಗತಿಯಾಗಿತ್ತು. ನನಗನ್ಸುತ್ತೆ ಕರ್ನಾಟಕ ರಾಜ್ಯದಲ್ಲಿ ಈ ಕಾನೂನು ಬಾಹಿರ ಕೃತ್ಯವನ್ನು ನಡೆಸುವವರು, ಭಯೋತ್ಪಾದನೆಗೆ ಪ್ರೋತ್ಸಾಹ ಕೊಡುವವರು, ವಿಧಾನಸೌಧದಲ್ಲಿ ರಾಷ್ಟ್ರ ವಿರೋಧಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವವರು ಮತ್ತು ಮತಾಂಧ ಶಕ್ತಿಗಳು ವಿಜೃಂಭಿಸಲಿಕ್ಕೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಕಷ್ಟು ಅವಕಾಶ ಆಗಿದೆ. ಅತ್ಯಂತ ಸರಳವಾಗಿ ಹೇಳೋದಿದ್ದರೆ ಸರ್ಕಾರವನ್ನೇ ಇವತ್ತು ಈ ಮತಾಂಧ ಶಕ್ತಿಗಳು ಹಿಡಿತದಲ್ಲಿಟ್ಟುಕೊಳ್ಳಿವೆ ಅನ್ನುವಂಥ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗ್ರಹಪಡಿಸುವುದು, ನಾವು ಎಚ್ಚರಿಕೆ ಕೊಟ್ಟಿದ್ದೇವೆ. ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಬೆಂಕಿ ಕೊಟ್ಟಾಗಲೇ ಇಂಥವರಿಗೆಲ್ಲ ನೀವು ಸಪೋರ್ಟ್ ಮಾಡಬೇಡಿ ಅಂತ ಹೇಳಿದರೆ ಸರ್ಕಾರದ ಮಂತ್ರಿಗಳು ಅವರು ನಮ್ಮನ್ನು ಬ್ರದರ್ಸ್ ಅಂದರು. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಕೊಟ್ಟಾಗ ನಾವು ಹೇಳಿದ್ವಿ, ಆದರೆ ಸರ್ಕಾರ ಅವ್ರನ್ನ ಅಮಾಯಕರು ಅಂತ ಹೇಳಿತ್ತು. ಶಿವಮೊಗ್ಗದಲ್ಲಿ ಗಲಾಟೆ ಆದಾಗ ಅಲ್ಲಿ ಸ್ಥಳೀಯವಾದಂಥ ಸಂಘರ್ಷ ಅಂತೇಳಿ ಸರ್ಕಾರ ಜಾರು ಕೊಡ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ನಡೆದ ಹಿನ್ನೆಲೆಯಲ್ಲಿ ಇವತ್ತು ಇಡೀ ಕರ್ನಾಟಕ ಸರ್ಕಾರವನ್ನು ಕಾನೂನು ಬಾಹಿರ ಕೃತ್ಯ ಮಾಡುವವರು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂಥ ಭಾವನೆಗಳು ಬಂದಿದೆ. ದುರಾದೃಷ್ಟಕ್ಕೆ ಗೃಹ ಮಂತ್ರಿಗಳು ಕೂಡ ವಿಫಲ ಆಗ್ತಿರುವುದು ಅತ್ಯಂತ ನೋವಿನ ಸಂಗತಿ ಅಂತ ನನಗನ್ಸುತ್ತೆ.
ನಾನು ಈ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸೋದು ಒಂದು, ಸಮಸ್ತ ನಿಮ್ಗೆ ಎಲ್ಲರೂ ಒಂದೇ. ನಿಮಗೆ ಈ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗುವಾಗಲೇ ನೀವು ಜಾಗೃತಿ ವಹಿಸಿದ್ದಿದ್ರೆ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಸರ್ಕಾರದ ಮಂತ್ರಿಗಳು ಹೇಳಿದರು, ಪಾಕಿಸ್ತಾನ ಪರ ಘೋಷಣೆ ಕೂಗಲೇ ಇಲ್ಲ, ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಹೇಳಿದ್ದು ಅಂತೇಳಿ. ವಿಧಿವಿಜ್ಞಾನದ ವರದಿ ಬಂದ ನಂತರ ಸರ್ಕಾರ ಮೌನ ವಹಿಸುವಂಥ ಒಂದು ವ್ಯವಸ್ಥೆಯನ್ನು ನಮ್ಗೆ ನೋಡಲಿಕ್ಕೆ ಅವಕಾಶಗಳಾಯಿತು. ನಾನು ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳು ಹೇಳ್ತೇನೆ, ಇಡೀ ಕರ್ನಾಟಕದಲ್ಲಿರುವಂಥ ಬಹುಸಂಖ್ಯಾತ ಸಮಾಜವೊಂದು ಸರ್ಕಾರದ ಧೋರಣೆಯಿಂದ ತನ್ನ ಬದುಕನ್ನು ಕಟ್ಟಿಕೊಳ್ಳಲಿಕ್ಕಾಗದೆ ಆತಂಕದಲ್ಲಿರುವಂಥ ಪರಿಸ್ಥಿತಿಗಳಿದೆ. ಆ ಹಿನ್ನೆಲೆಯಲ್ಲಿ ನೀವು ಈ ಮತೀಯವಾದಂಥ ಶಕ್ತಿಗಳ ಜೊತೆಯಲ್ಲಿ ಕೈ ಜೋಡಿಸುವುದನ್ನು ಬಿಟ್ಟು ಸಮಸ್ತ 6.5 ಕೋಟಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ನೀವು ನಡವಳಿಕೆಯನ್ನು ಸರಿಪಡಿಸಿಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ಮಾಡ್ತೀನಿ.
ಸರ್, ಈಗ ಇವತ್ತೊಂದು ಜಾಹೀರಾತು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್.